ಯುಜಿಡಿ ಕಾಮಗಾರಿಗಳ ಅವಾಂತರ, ಪಟ್ಟಣ ಸೇರಿ ಗ್ರಾಮಗಳ ನೈರ್ಮಲ್ಯೀಕರಣ, ಹಳೆಯ ವಿದ್ಯುತ್ ಕಂಬಗಳ ದುರಸ್ತಿಗಳ ಬಗ್ಗೆ ಕ್ರಮ, ಕುಡಿಯುವ ನೀರಿಗೆ ಸಮಸ್ಯೆಯಾಗದಂತೆ ನೋಡಿಕೊಳ್ಳಿ. ಕೂಡ್ಲಿಗಿ ಪಟ್ಟಣ ಸೇರಿ ಹಲವಾರು ಗ್ರಾಮಗಳಲ್ಲಿ ಸ್ವಚ್ಛತೆ ಕಂಡು ಬರ್ತಾ ಇಲ್ಲ. ಇದರಿಂದ ಅನೇಕ ಸಮಸ್ಯೆಗಳು ತಲೆದೋರುತ್ತವೆ ಎಂದು ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶುಕ್ರವಾರ ನಡೆದ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದರು. ತಾಲೂಕಿನಾದ್ಯಂತ ಗ್ರಾಮಗಳಲ್ಲಿ ಬಹುತೇಕ ಕುಡಿಯುವ ನೀರಿನ ಸಮಸ್ಯೆನ ಎದುರಾಗಿದೆ. ದುರಸ್ತಿ ಕಾರ್ಯ, ಪೈಪ್ಲೈನ್ ಹಾಳಾಗಿರುವುದು ಇತ್ಯಾದಿ ಕಾರಣಗಳಿಂದ ನೀರಿನ ಕೊರತೆಯಾಗಬಾರದು. ಮುಖ್ಯವಾಗಿ ಯುಜಿಡಿ ಕಾಮಗಾರಿಗಳು ಮುಗಿದ ನಂತರ ಪೈಪ್ಲೈನ್ಗಾಗಿ ತೆರೆದ ಗುಂಡಿಗಳನ್ನು ಹಾಗೆ ಬಿಡುವುದು ನಡೆದಿರುವ ಬಗ್ಗೆ ಅನೇಕ ಗ್ರಾಮಗಳಿಂದ ದೂರು ಬಂದಿದೆ. ಆದ್ದರಿಂದ ಅವುಗಳಿಗೆ ಕಾಂಕ್ರೀಟ್ ಹಾಕುವ ವ್ಯವಸ್ಥೆಯನ್ನ ಮಾಡಲು ಎಇಇ ಪ್ರಸನ್ನ ಅವರಿಗೆ ಶಾಸಕರು ತಿಳಿಸಿದ್ದಾರೆ. ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದಾಗಿ ವಿದ್ಯುತ್ ಪ್ರಸರಣ ಕಂಬಗಳು ಹಾಳಾಗಿದೆ. ಕಂಬಗಳ ದುರಸ್ತಿ ಕಾರ್ಯವನ್ನ ಕೈಗೊಳ್ಳುವಂತೆ ಜೆಸ್ಕಾಂ ಅಧಿಕಾರಿಗಳಿಗೆ ತಿಳಿಸಿದ್ರು. ಈಗಾಗಲೇ ಹಲವು ಗ್ರಾಮಗಳಲ್ಲಿ ಆ, ರಸ್ತೆ ದುರಸ್ತಿಗೆ ಸಾಕಷ್ಟು ಅನುದಾನವನ್ನ ಒದಗಿಸಲಾಗಿದೆ. ಈ ಬಗ್ಗೆ ಕ್ರಮ ವಹಿಸುವಂತೆ ಜಿಲ್ಲಾ ಪಂಚಾಯತ್ ಎಂಜಿನಿಯರ್ ನಾಗನಗೌಡ್ರಿಗೆ ಹೇಳಿದ್ರು. ಗಂಗಾ ಕಲ್ಯಾಣ ಯೋಜನೆಯ ಫಲಾನುಭವಿಗಳಿಗೆ ವಿದ್ಯುತ್ ಸಂಪರ್ಕ ಪಡೆಯಲು ತೊಂದರೆಯಾಗಿದೆ. ಈ ಕಾರ್ಯ ನೆರವೇರುತ್ತಿಲ್ಲವೆಂದು ರೈತರಿಂದ ದೂರುಗಳು ಬಂದಿದೆ. ಯಾಕೆ ವಿಳಂಬ ನೀತಿಯನ್ನ ಅನುಸರಿಸ್ತಾ ಇದ್ದೀರಿ ಎಂದು ಶಾಸಕರು ಕೇಳಿದ್ರು. ಆದಷ್ಟು ಶೀಘ್ರವಾಗಿ ವಿದ್ಯುತ್ ಸಂಪರ್ಕ ನೀಡುವುದಾಗಿ ಸಭೆಗೆ ಜೆಸ್ಕಾಂ ಎಂಜಿನಿಯರ್ ತಿಳಿಸಿದ್ದಾರೆ. ಕ್ಷೇತ್ರದಲ್ಲಿ ಮುಖ್ಯವಾಗಿ ಶಿಕ್ಷಣಕ್ಕೆ ಆದ್ಯತೆಯನ್ನ ನೀಡಲಾಗಿದೆ. ಮಕ್ಕಳಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು. ಮೂಲಭೂತ ಸೌಕರ್ಯಗಳು ಎಲ್ಲ ಗ್ರಾಮಗಳಿಗೆ ಒದಗುವಂತೆ ನೋಡಿಕೊಳ್ಳಲು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಚರ್ಚೆ ಮಾಡಲಾಗಿದೆ. ತಹಸೀಲ್ದಾರ್ ಎಂ ರೇಣುಕಾ, ತಾಲೂಕು ಪಂಚಾಯತ್ ಇಒ ನರಸಪ್ಪ ಸೇರಿ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಎರಡು ತಿಂಗಳಿಂದ ನಾವು ಬಹಳ ಫಜೀತಿ ಪಡ್ತಾ ಇದೀವಿ ಸರ್.
ಯಾವ ವಿಷಯಕ್ಕೆ?
ಅದಕ್ಕೆ ಚಿಕ್ಕಜವಳಿ ತಾಂಡ ಸರ್, ನೀವು
ಹಾಂ, ಹಾಂ.
ಸರ್, ಅದು ಏನಂದ್ರೆ ಸರ್, ನಮ್ಮ ಆರು ಬೋರ್ವೆಲ್ ಮುಳುಗೋಗಿದೆ ಸರ್. ಅಂದಾಜು ಒಂದು ಹದಿನೈದು ಲಕ್ಷ ಅದು ಇನ್ಫ್ರಾಸ್ಟ್ರಕ್ಚರ್ ಕಾಸ್ಟ್ ಸರ್. ಆಮೇಲೆ ಎ ಡಬ್ಲ್ಯೂ ಗೆಸ್ಕಾಮ್ ಅವರಿಂದ ಸುಮಾರು ಒಂದು ಹದಿನೈದು ಲಕ್ಷ ಇನ್ಫ್ರಾಸ್ಟ್ರಕ್ಚರ್ ಕಾಸ್ಟ್ ಆಗಿದೆ ಸರ್. ಎರಡು ಟಿ ಸಿ ಇದೆ ಸರ್, ಒಂದೇ ಕೆರೆ ಸರ್. ಆ ಕೆರೆ ಇದ್ದು ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಇಂದ ಸರ್. ಈಗ ನಾನು ಅವಾಗ ಪಿ ಡಿ ಇದ್ದೆ ಸರ್, ಎಸ್ಟಿಮೇಷನ್ ಮಾಡ್ಬೇಕಾದ್ರೆ ಅವರು ನನ್ನ ಕೂಡ ಕಾಂಟ್ಯಾಕ್ಟ್ ಮಾಡಿದ್ರು. ಮತ್ತೆ ನಮ್ಮ ಆಗಿನ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಕೂಡ ಇದಕ್ಕೆ ಗೊತ್ತು ಸರ್. ಅದೇನಾದ್ರೆ ಅಫಿಷಿಯಲಿ ಅವ್ರು ಹೇಳಿದ್ದು, ನಾವು ಮಾಡ್ಕೊಡ್ತೇವೆ, ಶಿಫ್ಟಿಂಗ್ ಮಾಡ್ಕೊಡ್ತೇವೆ, ಬೋರ್ವೆಲ್ ಕೂಡ ಶಿಫ್ಟಿಂಗ್ ಮಾಡ್ಕೊಡ್ತೀವಿ, ವಿತ್ ಪಂಪ್ ಮೋಟ್ರು ಮತ್ತೆ ಎಲೆಕ್ಟ್ರಿಸಿಟಿ ಸಪ್ಲೈ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಶಿಫ್ಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ಸರ್. ಈಗ ಮೈನರ್ ಇರಿಗೇಷನ್ ಅವರು ಆ ಕೆಲಸ ಮಾಡಿದಾಗ ಈಗ ಆಟೋಮೆಟಿಕಲಿ ಅದು ಮಳೆ ಬಂದು ವರುಣನ ಕೃಪೆಯಿಂದ ಅದು ತುಂಬಿದೆ ಸರ್. ಬಟ್ ಇವತ್ತು ಅವ್ರಿಗೆ ನಮಗೆ ಆ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಇದೆ, ಈಗ ಸುಮಾರು ಇಪ್ಪತ್ತೇಳು ಲಕ್ಷ ಅಮೌಂಟಿಗೆ ಅವ್ರು ನಮ್ಮಿಂದ ಏನು ರೆಸ್ಪಾನ್ಸ್ ಇಲ್ಲ ಸರ್. ಅವರಿಂದ ಕೇಳಿದ್ರೆ ಸರ್, ನಿಮಗೂ ಮಾಹಿತಿ ಗೊತ್ತಿದೆ ಸಂಪೂರ್ಣವಾಗಿ. ಈಗ ಒಬ್ಬರ ಮೇಲೆ ಒಬ್ಬರ ಮೇಲೆ ಹೇಳಕ್ ಬೇಡ ಸರ್. ಈಗ ಅದು ನಮ್ಗೆ ಲಾಸ್ ಆಗಿದೆ ಸರ್. ಪಂಚಾಯತಿಂದ ಆರು ಬೋರ್ವೆಲ್ಲು, ಎರಡು ಟಿ ಸಿ, ಎ ಡಬ್ಲ್ಯೂ ಗೆಸ್ಕಾಮ್ ಇದ್ರಲ್ಲ ಸರ್, ಅವರು ಕೂಡ ಬಂದು ಸ್ಥಳ ಪರಿಶೀಲನೆ ಮಾಡಿದ್ದಾರೆ ಸರ್.
ಲ್ಯಾಂಡ್ ಎಲ್ಲ ಗ್ರೇಡಿಂಗ್ ಮಾಡಕ್ ಹೋಗ್ತಾರಲ್ಲ ಸರ್, ಆ ಟೈಮಲ್ಲೇ ನಮ್ದು ಶಿಫ್ಟ್ ಮಾಡಿದ್ರೆ ಇದು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ sir.
ಹಾಂ ಹ್ಞೂ
They delayed it so that water ಎಲ್ಲ ಅಲ್ಲಿ ಸ್ಟಾಗ್ನೇಷನ್ ಆಗಿದೆ.
ಹ್ಞೂ
ಈಗ ಮೂರು ಪೀಸನ್ನು ಸಬ್ಮರ್ಜ್ ಆಗಿದೆ ಸರ್ ವಾಟರ್ ಒಳಗಡೆ.
ಹ್ಞೂ
ಮೊನ್ನೆ ಅವರು, ನಾವು ಮತ್ತೆ ಪಂಚಾಯತ್ ಅಧ್ಯಕ್ಷರು ಮೂವರು ಹೋಗಿದ್ವಿ ಸರ್.
ಹ್ಞೂ
ಅವ್ರನ್ನ ಅಲ್ಲಿಂದ ರೀಲೊಕೇಟ್ ಮಾಡೋಕ್ಕಾಗಲ್ಲ. ಒಬ್ಬೊಬ್ರು ಎಸ್ ಸಿ ಆರ್ ಅವ್ರ ಹತ್ರನೂ ಮಾತಾಡಿದ್ವಿ ಸರ್.
ಹ್ಞೂ
ಮತ್ತೆ ನಾವು time being T C arrange ಮಾಡ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಸರ್.
ಟಿ ಸಿ ಬೇರೆ ಕಡೆ.
ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಕಾಸ್ಟ್ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಸರ್.
ಹಾಂ
ಇವು ಎರಡು ಟಿ ಸಿ ಇರೋದು.
ಈಗ ಎ ಡಬ್ಲ್ಯೂ ಗೆಸ್ಕಾಮ್ ಅವ್ರು ನಮ್ಗೆ ಕೇಳ್ತಾರೆ ಸರ್, ನೀವು ಕಟ್ತೀರಿ ಇನ್ಫ್ರಾಸ್ಟ್ರಕ್ಚರ್ ಕಾಸ್ಟ್ ಹೊಸ ಬೋರ್ವೆಲ್ ಅಂತ ಹೇಳ್ತಾರೆ.
ಸರ್, ಅವರು ಮತ್ತೆ ಆರ್ ಡಬ್ಲ್ಯೂ ಈಗ ಸುಮಾರು ಕಡೆ ಏನಾಗ್ತಿದೆ ಸರ್, ಮೊನ್ನೆ ಚೌಡಾಪುರದಲ್ಲಿ ಅವ್ರು ನವೀನ್ ಅಂತ ಅಧ್ಯಕ್ಷರು ಮಾತಾಡ್ತಾರೆ, ಇವರು ಕೇಳ್ತಿದ್ದಾರೆ. ಸುಮಾರು ಕಡೆ ಎಲ್ಲ ಬೋರ್ ಹಾಕ್ತಾರೆ, ನೇರವಾಗಿ ಜೆಸ್ಕಾಮ್ಗೆ ಎಲೆಕ್ಟ್ರಿಸಿಟಿ ಸಪ್ಲೈಗೆ ಕೇಳ್ತಾರೆ sir.
ಹ್ಞೂ
Through R W S S they have to request so that we can work out.
Okay, ಇದು ಏನು ಹೇಳ್ತಾ ಇದ್ದೀರಿ
ಸರ್, ಈಗ
ಅಲ್ಲಿ ತುಂಬಾ ಒತ್ತಡ ಇದೆ, ಹೇಳಿದೀನಿ. ನೆಕ್ಸ್ಟ್ ಎಮ್ ಎಲ್ ಎ ಗ್ರಾಂಟ್ ಎಲ್ಲ ಇಟ್ಕೊಳ್ಳೋಣ, ಫಸ್ಟ್ ನೀವು ಮಾತಾಡಿ ಅಂತ ಕಾಂಟ್ರಾಕ್ಟ್ ಕೇಳಿದ್ರೆ ಸ್ಟಾರ್ಟ್ ಮಾಡ್ತೀವಿ.
ಅಲ್ಲ, ಅದಾದ್ಮೇಲೆ ಇವರು ನೀವೇ ಮಾಡಿಸ್ಕೊಡ್ತೀವಿ ಅಂತ ಮೊನ್ನೆ ಕಮಿಟ್ ಮಾಡಿದ್ರು
ಹೇಳಿದೀನಿ ಸರ್, ತಾತ್ಕಾಲಿಕ ಸರ್.
ಹಾಂ ಹಾಂ
ಈಗ ಅಲ್ಲಿಗೆ ಶಿಫ್ಟ್ ಮಾಡೋಕ್ಕಾಗಲ್ಲ ಸರ್, ನೀರು ಫುಲ್ ಆಗಿದೆ ಸರ್.
ಹೌದು ಹಾಂ
ಹಿಂಗಾಗಿ ಒಂದು ಟಿ ಸಿಗೆ ನಾವು ಅನುಕೂಲ ಮಾಡಿಕೊಡ್ತೀವಿ.
ನೋಡಿ, ಈಗ ಕುಡಿಯೋ ನೀರಿದೆ. ಸೊ ಇಂಥದಕ್ಕೆಲ್ಲ ಇಲಾಖೆಯಿಂದ ಇಲಾಖೆಗೆ ಹೇಳ್ಕೊಂಡು ಇದೇನಿಲ್ಲ, ನೀವೆಲ್ಲ ಬುದ್ಧಿವಂತರಿದ್ದೀರಿ. At least you should all departments ಯಾವುದು ಕನ್ಸರ್ನ್ ಇದೆ ಅದು ಕೂತ್ಕೋಬೇಕು, ಅಲ್ಲಿ ಕೆಲಸ ಅಟ್ಲೀಸ್ಟ್.
ಸರ್. ಆಮೇಲೆ ಅಲ್ಲಿ ಏನ್ ಮಾಡಿದ್ದಾರೆ ಸರ್, ಗ್ರಾಮಸ್ಥರೇ ಅಲ್ಲಿ ಅಪಾಜಡಸ್ ಮ್ಯಾನರ್ ಅಲ್ಲಿ ಯಾರಿಗಾದ್ರೂ ಆಕ್ಸಿಡೆಂಟ್ ಆಗೋ ಟೈಪು ನೀರಲ್ಲಿ ಎಳ್ಕೊಂಡ್ ಬಂದಿದ್ದಾರೆ sir, without informing us, because that is very essential water.
ಹ್ಮ್ hmm
ತಾವು ಹೇಳ್ದಂಗೆ ಆ ತರ ಮಾಡ್ಕೊಂಡಿದ್ದಾರೆ. Who will be responsible sir? ಏನಾದ್ರು ಆಕ್ಸಿಡೆಂಟ್ ಆಯ್ತು, ದನ ಕರ ಹೋಗ್ತವೆ, ಮಕ್ಕಳು ಹೋಗ್ತಿರ್ತಾರೆ ಅಲ್ಲೆಲ್ಲ.
ಅಲ್ಲ, ನೋಡ್ತಾ ಇದೀವಲ್ಲ ಆ ಥರ. ಈಗ ಈಗ ನಿಮ್ಮ ಮುಖಾಂತರ ಅವರು ಇದು ಮಾಡ್ತಾರೆ.
ಸರ್, ಈಗ ಯಾವುದೇ ಒಂದು ಪ್ಲಾಂಟ್ ನಾವು ಎಕ್ಸ್ಕವೇಷನ್ ಪ್ಲಾನ್ ತೆಗೆದುಕೊಂಡ್ರೆ ಸರ್, ಊರಿಗೆ ಬೋರು ಮೋಟ್ರು ಪೈಪ್ಲೈನ್ ಮಾಡಿದ್ರೆ
ಹ್ಮ್ ಅಲ್ಲ, ಈಗ ಸದ್ಯಕ್ಕೆ ಚೌಡಾಪುರದ ಸಮಸ್ಯೆ ಬಗೆಹರಿತಾ?
ಇಲ್ಲ ಸರ್, ಅದಕ್ಕೆ ಅವ್ರು ಏನೋ ಕೊಡ್ತಾರೆ, ಆಕ್ಷನ್ ಪ್ಲಾನ್ ಅಲ್ಲಿ ಇಲ್ಲ ಅಂತಿದ್ದಾರೆ ಸರ್ ಅವ್ರು ಚೌಡಾಪುರ.
ಈಗ ಇವೆರಡೇ ಸಮಸ್ಯೆಗಳು, ಅವೆರಡು ಮಾತಾಡೋಣ ಬಿಡಿ, ಆಯ್ತಾ?
ಹೌದು ಸಮಸ್ಯೆ ಹೊಸ
ಅಲ್ಲಿಗೆ ಕನೆಕ್ಷನ್ ಆಗ್ತಾ ಇಲ್ಲ ಸರ್, ಎಲೆಕ್ಟ್ರಿಸಿಟಿ ಸಪ್ಲೈ ಆಗ್ತಿಲ್ಲ.
ಅಲ್ಲ, ಗೋವಿಂದ ನಿನ್ನೆ ಈಗ ಶುರು ಮಾಡ್ತೀನಿ ಅಂತ ಹೇಳಿದ್ದಾರೆ, ಅದಕ್ಕೆ ಅಂದಾಜು ಹೇಳಿದ್ದಾರೆ, ಅದನ್ನ ವ್ಯವಸ್ಥೆ ಮಾಡೋಣ.
ಮಣಿಪುರ್
ಅಲ್ಲಿ ಅವರು ಅಧ್ಯಕ್ಷರು ಬಹಳ ಬದ್ಧತೆಯಿಂದ ಮಾಡ್ತಾ ಇದ್ದಾರೆ.
ಅಲ್ಲ, ಇವರು ಮತ್ತೆ ಅವತ್ತು ಈವ್ನಿಂಗ್ ಇವರು ಮೈನರ್ ಇರಿಗೇಷನ್ ಅವರು ಮತ್ತೆ ಅವತ್ತು ಈವ್ನಿಂಗ್ ಸರ್ ನಿಮ್ಮ ಹತ್ರ ಮಾತಾಡಿದ್ವಲ್ಲ, ಮತ್ತೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಹಾ ಓಕೆ, ಸೇಮ್ ಅಲ್ವಾ?
ಇಲ್ಲಿ ಟಿ ಸಿ
ನಮ್ಮ ಕಡೆ ಇನಿಷಿಯೇಷನ್ ಆಗಿದೆ ಸರ್, ಮಾತಾಡ್ತೀನಿ ಸರ್.
ಹಾಂ, ಓಕೆ, ಸರಿ. ಇವತ್ತು ನಾಳೆ
ಮೆಟ್ಲಾಕಿ ಗ್ರೌಂಡ್ ಟೆಂಪ್ರರಿ ಹಾಕಿನಿ ಸರ್. ಈಗ ಅದು ಪರ್ಮನೆಂಟ್ ಮಳೆ ಹೋದ ಮಾಡಿ.
ಹ್ಞೂ ಸೊ ಎಲ್ಲ ಕಂಪ್ಲೀಟ್ ಮಾಡ್ಬೇಕು ಸರ್. ಈಗ ನೀವು ಅವರು ಕನ್ಸಿಯಸ್ ತಗೊಂಡು
ಸರ್, ಅವ್ರ ಕನ್ಸರ್ನ್ ತಗೊಂಡು ಅಪ್ಲಿಮೆಂಟ್ ಮಾಡ್ತೀನಿ.
ಕಂಪ್ಲೀಟ್ ಮಾಡಿ. ಅಲ್ಲ, ಅರ್ಜೆಂಟಾಗಿ ನಾನು ಅದು ಐವತ್ತೇಳದು ಸಿ ಎಸ್ ಆರ್ ಮಾತಾಡಿದ್ದೀನಿ. ಈಗ ಅವ್ರಿಗೆ ಅಟ್ಲೀಸ್ಟ್ ನಾವು ಒನ್ ಇಯರ್ ಮೇಂಟೆನೆನ್ಸ್ ಅವ್ರದ್ದೇ ಒಂದ್ಸರಿ ಇನ್ಕ್ಲೂಡ್ ಮಾಡೋದಕ್ಕೆ ನೋಡೋಣ. ಅಷ್ಟರೊಳಗೆ ಜೆ ಜೆ ಮೈನರ್ ಕಂಪ್ಲೀಟ್ ಆಗ್ತದೆ.
ಎಲ್ಲ ಎಂ ಬಿ ಟಿಸ್ಗೆ ನೀರು ಹೋಗಿದೆ ಸರ್.
ಹಾಂ
ಸೊ ನಮ್ಮಲ್ಲಿ ಏಳು ಎಂ ಬಿ ಟಿಸ್ ಇದೆ ಸರ್, ಎಲ್ ಬಿ ಟಿಸ್.
ಹಾಂ
ಹೊಸಳ್ಳಿಗೆ ಟ್ಯಾಂಕಿಗೆ ಏರಿಸಿದ್ವಿ ಸರ್. ಹೊಸಳ್ಳಿ, ಶಿಂಗ್ಲಹಳ್ಳಿ, ಆಮೇಲೆ ತೆರ್ಮಲಿ ಗುಡ್ಡದ ಮೇಲೆ ಇರೋದು ಸರ್.
ಹಾಂ
ನೆಕ್ಸ್ಟು ಶಿವಪುರದ ಹತ್ರ ಇರೋದೊಂದು, ಅದಾದ್ಮೇಲೆ ಸರ್ ಕರಡಿಹಳ್ಳಿ ಅಂತ ಸರ್.
ಈಗ ಅಲ್ಲಿ ಕೊಟ್ಟೂರ್ದು ಪೈಪ್ಲೈನ್ ಕಟ್ ಮಾಡಲಿಕ್ಕೆ ಮಾಡಿದ್ರಾ?
ಕೊಟ್ಟೂರು ಪೈಪ್ಲೈನ್ ಮಾಡಿದ್ದಾರೆ ಸರ್. ಈಗ ಮುಗಿಸೋಕೆ
ಓಕೆ, ಅಲ್ಲ ಅಲ್ಲ, ಮೊನ್ನೆ ನೀವು ಹೇಳಿದಾಗ ಆವತ್ತೇ ಪೂರ್ತಿ ಪರ್ಮಿಷನ್
ಹೌದು ಸರ್, ಹೌದು ಸರ್. ಅವತ್ತು ಅವತ್ತು ಆಗಲಿಲ್ಲ ಸರ್, ಮರುದಿನ ಮಾಡಿದೆ ಸರ್.
ಮಾಡಿದ್ರಾ? ಮುಗೀತು.
ಸೊ ಈಗ ಆ ಭಾಗಕ್ಕೆ ಉಜ್ಗಿ ಸ್ಕೀಮು ವರ್ಕಿಂಗ್ ನಡೀತಾ ಇದೆ, ಪೈಪ್ಲೈನ್ ನಡೀತಾ ಇದೆ.
ಈಗ ಉಜ್ಜಿನಿ ಸ್ಕೀಮ್ ನಡೀತಾ ಇದೆ, ಪ್ರೋಗ್ರೆಸ್ ಅಲ್ಲಿ ಇದೆ. ನಡೀ ಹಾಂ
ಕೊಟ್ಟೂರು ಭಾಗ ನಡೀತಾ ಇದೆ, ಮಂದ ಇದೆ ಸರ್. ಈಗ ಕೊಟ್ಟೂರು ಭಾಗ ಒಂದು ಮತ್ತು ಕಸಾಪುರ ಭಾಗದಲ್ಲಿ ಪೈಪ್ಲೈನ್ ನಡೀತಾ ಇದೆ
ಓಕೆ. ಹಾಂ, ಅಲ್ಲ, ಡಿಸೆಂಬರಲ್ಲಿ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾರೆ, ಅಷ್ಟೊತ್ತಿಗೆ ಅದೆಲ್ಲ ಕಂಪ್ಲೀಟ್ ಆಗ್ತದೆ.
ಸರ್. ಈಗ ಡಿಸೆಂಬರ್ ಡಿಸೆಂಬರ್ ಒಳಗೆ ನಾವು ಪ್ಲಾನ್ ಇರೋದು ಕೂಡ್ಲಿಗಿ ತಾಲೂಕು ನೂರ ನಲವತ್ತೈದು ಹಳ್ಳಿ ಮಾತ್ರ ಪ್ಲಾನ್ ಇದೆ ಸರ್.
ಹ್ಞೂ
ರಿಮೈನಿಂಗ್ ಎಪ್ಪತ್ತೊಂದು ಹಳ್ಳಿದು ಇನ್ನೂ ಪೈಪ್ಲೈನ್ ನಡೀತಾ ಇದೆ. ಅದು ಉಜ್ಜಿನಿ ಸ್ಕೀಮ್ ಇನ್ನೊಂದು ಆರು ತಿಂಗಳಾಗುತ್ತೆ ಸರ್.
ಉಜ್ಜಿನಿ ಸ್ಕೀಮ್. ಹ್ಞೂ
ಪಾವಗಡದ ಮಾತ್ರ ನಾವು ಬೈ ಡಿಸೆಂಬರ್ ಎಂಡಿಗೆ ಎಲ್ಲ ಊರಿಗೆ ಒನ್ ಟೈಮ್ ನೀರು ಟ್ರಯಲ್ ರನ್ ಮುಗಿಸೋಕೆ ಟ್ರೈ ಮಾಡ್ತೀವಿ.
ಹ್ಞೂ ಓಕೆ. ಹ್ಞೂ
ಅದರಲ್ಲಿ ನಾವು ಈಗ
ಇನ್ನೂರ ಹಾಂ ಹಾಂ
ಇನ್ನೂರ ಎಂಬತ್ತೊಂದು ಅರ್ಜಿಗಳಿದ್ದಾವೆ ಮನೆ ಸರ್, ಬಿದ್ದಿರೋದು. ಈ ಅಕ್ಕಪಕ್ಕದಲ್ಲೆಲ್ಲ ಹೆಚ್ಚು ಕಡಿಮೆ ಒಂದು ಮಳೆ
ಹ್ಞೂ ಆರ್ ಐಗಳಿದ್ದಾರಾ?
ಕಾಣ್ತಿಲ್ಲ ಸರ್.
ಯಾಕೆ?
ಇಲ್ಲ ಸರ್, ನಾನು
ಹಾಂ, ಅವರೇ ಬರಬೇಕಲ್ಲ. ಈಗ ಏನಾಗ್ತಾ ಇದೆ, ಈಗ ಕೆಲವು ಕಡೆ ಮನೆ ಬೀಳ್ತವೆ. ಈಗ ಕೆಲವರು ಪಕ್ಕದಲ್ಲಿ ವಾಸ ಇರ್ತಾರೆ, ಇಲ್ಲ ಸ್ವಲ್ಪ ಹಳೆ ಮನೆ ಇರ್ತದೆ, ಅವರೆಲ್ಲ ಅಣ್ಣ ತಮ್ಮಂದಿರು ಇರ್ತಾರೆ. ಆ ಬೀಳೋ ಪರಿಸ್ಥಿತಿ ಇರೋದಕ್ಕೆ ಒಂದೇ ಮನೇಲಿ ಇರ್ತಾರೆ.
ಹೌದು.
ಈಗ ಇವರು ಯಾಕೆ ಆ ಥರ ಡಿಸೈಡ್ ಮಾಡ್ತಾ ಇದ್ದಾರೆ ಈ ವಿ ಎಗಳು ಎಲ್ಲ? ಕೆಲವು ಕಡೆ ಈಗ ಇಲ್ಲ, ಇದು ತುಂಬ ಮುಂಚಿಂದು ಹಳೇದು, ಇದು ಬರಲ್ಲ ಅಂತೇಳಿ.
ಇಲ್ಲ ಸರ್, ಅಲ್ಲಿ ವಾಸ ಇದ್ದರೆ ನಾವು ಕೊಡ್ಲಿಕ್ಕೆ ಹೇಳಿದ್ವಿ ಸರ್. ವಾಸ ಇದ್ದು ಬಿದ್ದರೆ ಮಾತ್ರ ನಮಗೆ ಕೊಡ್ಲಿಕ್ಕೆ ಅವಕಾಶ ಇದೆ ಸರ್.
ಹ್ಮ್
ಅಂಥ ಮನೆಗಳಿದ್ರೆ ಕೊಡ್ಲಿಕ್ಕೆ ಹೇಳಿದ್ವಿ ಸರ್. ನಾವು ಯಾವುದು ಬಿಟ್ಟಿಲ್ಲ ಸರ್.
ಯಾಕೆ ತುಂಬಾ ಸರಿ ಕಂಪ್ಲೇಂಟ್ ಬಂತು, ಈಗ ನಾವು ಇಲ್ಲಿ ಇದೀವಿ, ಬಿದ್ದಿದೆ, ಆದ್ರೂ ನಿಮ್ದು ಇದು ಹಳೆ ಮನೆ, ನೀವು ಇಲ್ಲಿ ವಾಸ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಈಗ ನಾವು ಅದೇ ಸರ್, ವಾಸ ಇಲ್ಲ ಅಂದ್ರೆ ಕೊಡ್ಲಿಕ್ಕೆ ಅವಕಾಶ ಇಲ್ಲ.
ಹ್ಮ್
ವಾಸ ಇದ್ರೆ ಮಾತ್ರ.
ಅಲ್ಲ, ಈಗ ಒಂದು ಎರಡು ಇರ್ತವೆ ಆ ಥರ.
ಆ ಥರ ಇದಾವೆ ನಮಗೆ ಐದು ಮನೆ ಆ ಥರ ಇದೆ ಸರ್. ಅಂದರೆ ತಮ್ಮ ತಾಲೂಕಲ್ಲಿ ಸರ್, ಈಗ ನಮ್ಮ ನಮ್ಮ ಡಿಸ್ಟ್ರಿಕ್ಟಲ್ಲಿ ನಮ್ಮ ತಾಲೂಕಲ್ಲಿ ಐದು ಮನೆಗಳವರೆಗೂ ಇದೆ ಸರ್.
ಹ್ಮ್ ಹ್ಮ್
ನಮ್ಗೆ ಕೊಡ್ಲಿಕ್ಕೆ ಎಲ್ಲರೂ ನಾವು ತಗೊಂಡಿದ್ದೀವಿ. ಯಾವ ಈಗ ಡಬಲ್
ಅಲ್ಲ, ಯಾಕಂದ್ರೆ ಯಾವ ಆರ್ ಐಗಳು ಫೀಲ್ಡ್ ವಿಸಿಟ್ ಅಂತೂ ಇಲ್ಲ, ಎಲ್ಲ ಇಲ್ಲಿ ಆಫೀಸಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾರೆ.
ಇಲ್ಲ ಸರ್, ಇದೆ ಈಗ ಪಿ ಡಿ ಒ ಮತ್ತು ಇಂಜಿನಿಯರು, ನಮ್ಮ ವಿ ಆರ್ I ಮೂವರು ಜಂಟಿ ಇನ್ಸ್ಪೆಕ್ಷನ್ ಮಾಡಿ ಕೊಟ್ಟಿದ್ದಾರೆ ಸರ್. ಎಲ್ಲ ನಮಗೆ ಪರ್ಸೆಂಟೇಜ್ ಮಾಡಿ
ಪಿ ಡಿ ಒಗಳು ಹೋಗಿದ್ರಾ? ಅಲ್ಲ, ನಮ್ಮ ಇದೇನಂತಂದ್ರೆ ಎಲ್ಲ ಬಡವರೇ ಇದ್ದಾರೆ, ಇನ್ಯಾರು ಬಿದ್ದಿರೋರು ಇಂಥದ್ದೇ. ಇದಕ್ಕೋಸ್ಕರ ಸ್ವಲ್ಪ ಕನ್ಸಿಡರೇಟ್ ಆಗಿ ಅಂತ ನಾನು ಹೇಳಿದ್ದೆ.
ಹೇಳಿ.
ಹಂಗಂತ ಹೇಳ್ಬಿಟ್ಟು ಯಾರು ಚೆನ್ನಾಗಿರೋ ಮನೆಗಳನ್ನೆಲ್ಲ ಇದು ಮಾಡ್ಕೊಬಿಡಿ, ಜಿ ಪಿ ಎಸ್ ಫೋಟೋ ಎಲ್ಲ ಹಾಕ್ಬೇಕಲ್ವಾ?
ಹೌದು ಹೌದು ಸರ್, ಜಿ ಪಿ ಎಸ್ ಫೋಟೋ ಇದೆ.
ಹಾಂ, ಯಾವ ಥರ ಮನೆ ನಿಮಗೆ ಹೊಸಪೇಟೆದು ಏನು ಜಾಸ್ತಿ ಇರೋದಿಲ್ಲ, ಹಡಗಲಿ, ಹರಪನಹಳ್ಳಿ.
ಇಲ್ಲ ಸರ್, ಅವ್ರದ್ದು ಕಡಿಮೆ ಇದೆ ಸರ್, ನಮ್ಮದೇ ಜಾಸ್ತಿ ಸರ್.
ಹ್ಞೂ ನೋಡಿ, ಎಲ್ಲ ನಾನು ನಾನು ಈಗ ಅಬ್ಸರ್ವ್ ಮಾಡ್ತಾ ಇದ್ದೀನಲ್ಲ, ಈ ಮನೆಗಳನ್ನ ತಗೊಳ್ಳಿ, ಯಾವುದಾದ್ರೂ ಏನಾದರೂ ಒಂದು ಇದಕ್ಕೆ ಅಪ್ ಅರ್ಜಿಗಳು ಬಂದರೆ, ಅಪ್ಲಿಕೇಶನ್ ಬಂದರೆ, ಏನಾದರೂ ಬಡವರ ವಿಷಯದಲ್ಲಿ ಕೆಲವು ಫಲಾನುಭವಿಗಳು ಇದರಲ್ಲಿ ನಮ್ಮ ತಾಲೂಕಿಂದನೇ ಜಾಸ್ತಿ ಇರ್ತದೆ. ಯಾಕೆಂದರೆ ಬಡವರು ನಿರ್ಗತಿಕರು ಜಾಸ್ತಿ ಇರೋದು. ಈಗ ನಿಮಗೆ ಒಂದು ಮಾಹಿತಿ, ಈಗ ಹೆಂಗೆ ಅಂತಂದ್ರೆ, ಎಂತ ಕ್ಲಿಷ್ಟಕರ ಪೊಸಿಷನ್ ಅಂದ್ರೆ, ನಾವು ದೇವ್ ಮಾಜಿ ದೇವದಾಸಿಯರು, ನಾವು ನಾವು ದೇಹದ ದೇಹ ತ್ಯಾಗ ಮಾಡಿದೀವಿ, ನಮಗೆ.